ನಾನು ಎಷ್ಟು ದಿನ ಜೀವಂತವಾಗಿರ್ತೇನೋ ಗೊತ್ತಿಲ್ಲ, ದೇವರು ಹಣೆ ಬರಹವನ್ನು ಬರೆದಿರ್ತಾನೆ ಹೀಗಂತ ಸಚಿವ zameer ಅಹಮದ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. zameer ಅಹಮದ್ ಅವರು ಈ ರೀತಿಯಾದಂಥ ಹೇಳಿಕೆ ಯಾಕೆ ಕೊಟ್ಟರು, ವೈರಾಗ್ಯದ ಮಾತು ಯಾಕೆ ಆಡಿದ್ರು? ನಾನು ಎಷ್ಟು ದಿನ ಜೀವಂತವಾಗಿರ್ತೀನೋ ಗೊತ್ತಿಲ್ಲ, ಯಾಕಂದ್ರೆ ದೇವರು ಹಣೆ ಬರಹ ಅನ್ನೋದನ್ನ ಬರೆದಿರ್ತಾನೆ. ಬೆಂಗಳೂರಿನಲ್ಲಿ zameer ahmed khan ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಷ್ಟು ದಿನ ನಾನು ಸಚಿವನಾಗಿರ್ತೀನೋ ಗೊತ್ತಿಲ್ಲ, ಮುಂದೆ ನಾನು ಮಂತ್ರಿ ಆಗ್ತೀನೋ ಇಲ್ವೋ ಅದೂ ಗೊತ್ತಿಲ್ಲ. ಈಗ ಸಚಿವನನ್ನಾಗಿ ಮಾಡಿದ್ದಾರೆ, ನಾನೇ ಮಂತ್ರಿಯಾಗಿರ್ತೀನಿ, ಮುಂದೆ 4 ವರ್ಷ ನಮ್ಮ ಸರ್ಕಾರ ಇರುತ್ತೆ ಅಂತ zameer ahmed khan ಹೇಳಿದ್ದಾರೆ.
ನಾನು ಎಷ್ಟು ದಿನ ಇರ್ತೀನಂತ, ನಾನು ಎಷ್ಟು ದಿನ ಬದುಕ್ತೀನಿ ಅಂತ, ನಾನು ಹೋತು ಮನುಷ್ಯನಿಗೆ ಗ್ಯಾರಂಟಿನಾ? ನಿಮ್ ಗ್ಯಾರಂಟಿನಾ? ಇಷ್ಟು ವರ್ಷ ಯಾರು ನಾನೇನಂದೆ, ನಾನು ಇರೋವರೆಗೂ ಚೆನ್ನಾಗಿ ಓದಿ ಅಂತ. ಮನುಷ್ಯನ ಗ್ಯಾರಂಟಿ ಇದೆಯಾ? ನಾನು ಇಲ್ಲಿಂದ ಆಚೆ ಹೋಗ್ತೀನಿ ಅಂತಾನೂ ಗೊತ್ತಿಲ್ಲ, ಯಾರು ಎಲ್ಲಿ ಹೋಗ್ತಾರಂತನೂ ಗೊತ್ತಿಲ್ಲ. ಈಗ ಏನಾಗಿದೆ, ಮನುಷ್ಯನ ಒಂದು ಸಮಯದ್ದು ನಾವು ಹೇಳೋಕ್ಕಾಗಲ್ಲ, ಇದ್ದಂಗಿಂದಾಗ ಹೋಗ್ಬಿಡ್ತಾರೆ. ನಾನು ಇರೋವರೆಗೂ ದೇವ್ರು ನನಗೆ ಅವಕಾಶ ಕೊಟ್ಟಿದ್ದಾನೆ, ನಾನು ಇರೋವರೆಗೂ ಚೆನ್ನಾಗಿ ಓದಬೇಕು, ನಾನು ಇರೋವರೆಗೂ ಈ ಥರ
ನಾವೇನ್ ಅನ್ಕೊಂಡ್ವಿ ಅಂದ್ರೆ
ಯಾಕೆ ಸರ್ ನೀವು ವೈರಾಗ್ಯದ ಮಾತು ಒಂದ್ ಸ್ವಲ್ಪ ಈ ರೀತಿ ಹಿಂಗೆ ಹೇಳುವಂಥದ್ದು ಈ ಒಂದು ಸಭೆಯಲ್ಲಿ ನಾನು ಎಷ್ಟು ದಿವಸ ಇರ್ತೀನೋ, ಸಚಿವನಾಗಿರ್ತೀನೋ ಇಲ್ಲ ಅನ್ನೋದು.
ಸಚಿವನ ಅಂತ ಇಲ್ಲ, ಬದುಕಿರ್ತೀನಿ ಅಂತ ಹೇಳಿದ್ದು ನಾನು. ನಾನು ಎಷ್ಟು ದಿನ ಬದುಕಿರ್ತೀನಿ ಅಂತ. ಮನುಷ್ಯ ನನ್ಗಂದ್ರೆ ನಾನು ದೇವ್ರ ಭಕ್ತ, ನಾನು ದೇವ್ರ ಮೇಲೆ ಭಕ್ತಿ ಇರೋನು, ನನ್ನ ಹಣೆ ಬರ ಮೇಲೆ ನಮ್ಮವನು. ಒಂದು ಸೆಕೆಂಡು ನನ್ನ ನಂಬಿಕೆ ಇಲ್ಲ. ನನ್ನ ಹಣೆ ಬರ ಎಷ್ಟು ದಿನ ನಾನು ಬದುಕ್ತೀನಿ ಅಂತ ದೇವ್ರು ಬರ್ದಿರೋದು, ನಾವು ನೀವು ಬರೋಕ್ಕಾಗಲ್ಲ. ನನ್ನ ಒಂದು ಸೆಕೆಂಡು ನಾನು ಇವತ್ತು ಇಲ್ಲಿಂದ ಆಚೆ ಹೋಗ್ತೀನಿ ಅಂದ್ರೂ ಗೊತ್ತಿಲ್ಲ ನನಗೆ. ನಾನು ಈ ಕಾರ್ಯಕ್ರಮದಲ್ಲಿದ್ದೀನಿ, ನಾನು ಆಚೆ ಇರೋವರೆಗೂ ಒಳ್ಳೆ ಕೆಲಸ ಮಾಡಿಬಿಟ್ಟು ಹೋಗ್ಬೇಕು. ಮನುಷ್ಯನಿಗೇನು ಹೋಗುವಾಗ ಏನೂ ಹೊತ್ಕೊಂಡು ಹೋಗಲ್ಲ, ನೀವು ಯಾವ ಆಸ್ತಿನೂ ತೊಗೊಂಡು ಹೋಗಲ್ಲ, ಎಲ್ಲ ಬಿಟ್ಟು ಹೋಗ್ಬೇಕು, ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು. ಹೋಗುವಾಗೇನು ನಾನು ಎಲ್ಲರಿಗೂ ಒಂದೇ ಹೇಳೋ ಸಲಹೆ ಕೊಡೋದು ಏನಂತ, ನಾವು ಸತ್ ಮೇಲೆ 4 ಜನ ಕಣ್ಣಲ್ಲಿ ನೀರಾಗಬೇಕು, ಇನ್ನು ಮಹಾನ್ ಒಳ್ಳೆ ಒಳ್ಳೆ ವ್ಯಕ್ತಿ ಇದ್ದಪ್ಪ.